Hi friends, welcome to Tanu Swayam Aduge vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡೆ. ಇದಕ್ಕೆ ಸಂಡೇ ವ್ಲಾಗ್ ಮಾಡಲಿಲ್ಲ, ಇವತ್ತು ಮಂಡೇ ಮಂಡೇ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಬೆಳಗ್ಗೆ ಒಂಬತ್ತು ಗಂಟೆ ಆಗೈತೆ. ನನ್ನ ಮಗಳನ್ನ ಈಗ ಸ್ಕೂಲಿಗೆ ಬಸ್ ಹತ್ತಿಸಿ ಬಂದೆ. ಇವಾಗ ಸ್ವಲ್ಪ ನಾನು ಮಾರ್ಕೆಟ್ಗೆ ಹೊಂಟೇನಿ. ಬೆಳಗ್ಗೆ ಆರು ಗಂಟೆನೇ ಆರೂವರೆ ಆಗಿತ್ತು. ನಾನು ಕಲ್ಲೆಲ್ಲ ಎಲ್ಲ ಒರೆಸ್ದಾಗ ಕ್ಲೀನ್ ಮಾಡಿದಾಗ ಟಿಫಿನ್ ಮಾಡೋಕ್ಕಿಟ್ಟು ಆಮೇಲೆ ನೆಲ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಈಗ ಪೂಜೆ ಆಯ್ತು. ಜಸ್ಟ್ ಪೂಜೆ ಮಾಡಿದೆ. ಪೂಜೆ ಮಾಡಿ ಈಗ ರೆಡಿಯಾಗಿ ನನ್ನ ಫ್ರೆಂಡ್ ಬರಾಕತ್ತಾರ. ಅವರು ಮತ್ತು ನಾನು ಇಬ್ಬರು ಸೇರಿಕೊಂಡು ಸಿಟಿಗೆ ಹೊಂಟೇವಿ. ಒಂದು ಸ್ವಲ್ಪ ಕೆಲಸ ಐತಿ ಸಿಟಿ ಒಳಗೆ. ಇದರಿಂದ ಬರೋದು ಎಷ್ಟೊತ್ತಾಕೈತೋ ಗೊತ್ತಿಲ್ಲ, ಸ್ವಲ್ಪ ತಡ ಆಗ್ಬೋದು. ಯಾಕಂದ್ರೆ ಬೇರೆ ಬೇರೆ ಸ್ವಲ್ಪ ಕೆಲಸ ಅದಾವೆ ಬೇರೆ ಬೇರೆ ಕಡೆ. ಅದಕ್ಕೆ ಟಿಫಿನ್ ಮಾಡ್ಕೊಂಡು ಹೋಗ್ಬಿಟ್ರೆ ಆಯ್ತು ಅಂತೇಳಿ ಟಿಫಿನ್ ಮಾಡಕ್ಕೆ ಬಂದೀನಿ. ನೋಡಿರಿ, ಒಂಚೂರ ಬಿಸಿಬೇಳೆ ಬಾತ್ ಉಳ್ದೈತಿ, ಅದನ್ನು ನಾನು ತಿನ್ಬೇಕೀಗ. ನಮ್ಮದು ಕೆಲಸ ಇತ್ತು, ಅದಕ್ಕೆ ಇಬ್ಬರು ಸೇರಿ ಹೋಗ್ಬಿಟ್ರೆ ಅಂತ ಹೇಳಿ ಹೊಂಟೇವಿ. ಸೊ ಏನು ಕೆಲ್ಸಕ್ಕೆ ಹೊಂಟೇನಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಏನಕ್ಕಂದ್ರೆ ನನ್ನ ತಾಳಿ ಚೈನ್ ಕಟ್ಟಾಗೈತಲ್ಲ, ಅದನ್ನು ನೋಡಿ ಬಂದಿದ್ದೆ. ಬೇರೆ ತಾಳಿ ಅಂದ್ರೆ ಚೈನ್ ನೋಡಿ ಬಂದಿದ್ದೆ ಬೇರೆದೊಂದು ಯಾವುದೋ. ಅದನ್ನು ಅದು ನನಗೆ ನಂದು ಚೈನ್ ಇರೋದು ಟೆನ್ ಗ್ರಾಮ್ ಐತಿ, ಅಂದ್ರೆ ಒಂದು ತೊಲೆ ಐತಿ ಟೆನ್ ಗ್ರಾಮ. ಇದು ನಾನು ನೋಡಿ ಬಂದಿರೋದು ಥರ್ಟೀನ್ ಗ್ರಾಮ್ ಐತಿ. ಥರ್ಟೀನ್ ಗ್ರಾಮಿಗೆ ಮೇಲೆ ಎಷ್ಟು ದುಡ್ಡು ಹಾಕೈತಲ್ಲ ಅಷ್ಟು ಕೊಟ್ಟು ಆ ಹೊಸದನ್ನು ತೊಗೊಂಡು ಬರ್ಬೇಕು. ಅದಕ್ಕೆ ಈಗ ಹೊಂಟೇನು ನೋಡ್ಕೊಂಬರೋಣ ಅಂಥೇಳಿ. ಸೇಮ್ ಸೇಮ್ ಗ್ರಾಮ್ ಅಂತ ಇದ್ರೆ ಬೇರೆ ಡಿಸೈನ್ ಇದ್ದರೆ ಚೆನ್ನಾಗಿ ನಂಗೆ ಇಷ್ಟ ಆಗೋದಿದ್ರೆ ಅದನ್ನು ತೊಗೊಂಬರ್ತೀನಿ. ಇಲ್ಲ ನಂಗೆ ಇಷ್ಟ ಆಗಲಿಲ್ಲ, ನಾನು ಸೆಲೆಕ್ಟ್ ಮಾಡಿದ್ದ ಒಂದೇ ನನಗೆ ಇಷ್ಟ ಇಷ್ಟ ಆಗೈತೆ ಅನ್ನೋದಾದ್ರೆ ಅದನ್ನ ತೊಗೊಂಬಂದ್ಬಿಡ್ತೀನಿ ದುಡ್ಡು ಕೊಟ್ಟು. ಸೊ ಇನ್ನೇನು ಮಾಡೋಕ್ಕಾಗೋಲ್ಲ, ಗೋಲ್ಡ್ ತೊಗೊಳ್ಳೋ ಕಾಲ ಹೋಯಿತು. ಸೊ ಫ್ರೆಂಡ್ಸ್ ನೋಡಿರಿ, ಬಿಸಿಬೇಳೆ ಬಾತ್ ಮಾಡಿದ್ದೆ. ಬಿಸಿಬೇಳೆ ಬಾತ್ ಹಾಕ್ಕೊಂಡು ಸೊ ಏನು ಗೊತ್ತೇನ್ರಿ, ಒಂದು ಟೈಮ್ ಒಳಗೆ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಇತ್ತು ಗೋಲ್ಡ್ ಗೋಲ್ಡ್ ರೇಟು. ಅಂದರೆ ಟ್ವೆಂಟಿ ಫೋರ್ ತೌಸಂಡ್ಗೆ ಒಂದು ತೊಲೆ ಬಂಗಾರ ಬರ್ತಿತ್ತು. ಆವಾಗ ಈ ತಲೆ ಓಡಲೇ ಇಲ್ಲ. ಅವಾಗ ನಂಗೆ ಅವಾಗ ಗೋಲ್ಡ್ ತೊಗೊಂಡು ಇಟ್ಕೋಬೇಕಂತ ಹೇಳಿ ಅನ್ನುವಂಥ ಯೋಚನೆನೇ ಬರಲಿಲ್ಲ ನನ್ನ ತಲೆಗೆ. ದುಡ್ಡು ಇಟ್ಟರೆ ದುಡ್ಡು ಬೆಳೆಯಂಗಿಲ್ಲ ಆ್ಯಕ್ಚುಲಿ. ಎಲ್ಲರೂ ಒಂದು ಕಡೆ ಇನ್ವೆಸ್ಟ್ ಮಾಡಬೇಕು ಅಂಥೇಳಿ ಅನ್ ಅನ್ನಿಸ್ಲೇ ಇಲ್ಲ ಆವಾಗ. ಕೈ ತುಂಬ ಹಣ ಇರ್ತಿತ್ತು ಅವಾಗ, ಅನ್ನಿಸ್ಲೇ ಇಲ್ಲ ಆ ಥರ. ಇವಾಗೂ ಐತಿ ದುಡ್ಡು, ಆದ್ರೆ ಆ ದುಡ್ಡಿಗೆ ವ್ಯಾಲ್ಯೂ ಇಲ್ಲ. ಗೋಲ್ಡ್ ರೇಟ್ ಜಾಸ್ತಿ ಆಗೈತಿ. ಗೋಲ್ಡ್ ರೇಟ್ ಜಾಸ್ತಿ ಆಗಿದ್ದಕ್ಕೆ ನಮಗೆ ಆ ದುಡ್ಡಿಗೆ ವ್ಯಾಲ್ಯೂನೇ ಇಲ್ದಂಗೆ ಆಗ್ಬಿಡ್ತೈತಿ. ಯಾವ ಲಕ್ಷ ಒಂದು ಲಕ್ಷ ಕೊಟ್ಟರೆ ಎರಡು ತೊಲೆ ಬಂಗಾರನೂ ಬರೋಂಗಿಲ್ಲ ಕರೆಕ್ಟಾಗಿ. ಲಕ್ಷದ ಮೇಲೆ ಕೊಟ್ಟರೆ ಎರಡು ತೊಲೆ ಬಂಗಾರ ಫುಲ್ ಕಂಪ್ಲೀಟ್ ಬರ್ತೈತಿ. ಆ ಥರ ಗೋಲ್ಡ್ ರೇಟ್ ಹಾಕೊಂಡು ಕುಂತ್ಬಿಟ್ಟೈತಿ. ಇನ್ನೇನು ಗೋಲ್ಡ್ ತೊಗೊಳ್ಳೋದು, ಇನ್ನೇನು ಕನಸಿನ ಮಾತು ಅನ್ಕೋ ಅನ್ಕೋಬೋದು. ವರ್ಷಾನುಗಟ್ಲೆ ಕೂಡಿಡ್ಬೇಕು, ಆಮೇಲೆ ತೊಗೋಬೇಕು ಗೋಲ್ಡ್ ತೊಗೊಳ್ಳೋದಾದ್ರೆ. ಈ ಸಣ್ಣ ಪುಟ್ಟ ಇಯರಿಂಗ್ಸು ಒಂದು ಗ್ರಾಮ್, ಎರಡು ಗ್ರಾಮ್, ಮೂರು ಗ್ರಾಮು ಐದು ಗ್ರಾಮ್ ಅವೆಲ್ಲ ತೊಗೊಂಡ್ರೆ ವೇಸ್ಟ್. ಗೋಲ್ಡ್ ತೊಗೊಂಡ್ರೆ ಜಾಸ್ತಿ ತೊಗೋಬೇಕು, ಇಲ್ಲಾಂದ್ರೆ ಸಣ್ಣ ಸಣ್ಣ ಪುಟ್ಟಕ್ಕೆ ಹಾಕ್ಬಾರ್ದು ದುಡ್ಡು ಅಂತ ಅನಿಸ್ಬಿಟ್ಟೈತಿ. ಯಾಕಂದ್ರೆ ಅವ್ನ ರೀವ್ಯಾಲ್ಯೂ ಇರಂಗಿಲ್ಲ ಅದಕ್ಕೆ. ಸುಮ್ಮನೆ ನಾವು ಯೂಸ್ ಮಾಡ್ಕೊಂಡು ನಮ್ಮ ಆಪತ್ತಿಗೆ ಅನುಕೂಲಕ್ಕೆ ಆಗಂಗಿಲ್ಲ ಅಷ್ಟು ಸಣ್ಣ ಸಣ್ಣ ತೊಗೊಂಡು ಇಟ್ಕೊಂಡ್ರೆ. ಸೊ ಅದಕ್ಕಾಗಿ ಜಾಸ್ತಿ ಅಂದರೆ ಒಂದು ಮೂರು ತೊಲೆ, ಎರಡು ತೊಲೆ, ಮೂರು ತೊಲೆ ತೊಗೊಂಡ್ರೆ ಅದು ಯೂಸು. ಸೊ ಆ ಕಾಲ ಯಾವಾಗ ಬರ್ತೈತೋ ನೋಡೋಣ. ಜಾಸ್ತಿ ಟೈಮ್ ಸೇವ್ ಮಾಡ್ಕೋಬೇಕು ದುಡ್ಡು, ಅದಾದಮೇಲೆ ತೊಗೋಬೇಕು. ಸದ್ಯಕ್ಕಂತೂ ಚೈನ್ ಬೇಕಲ್ಲ, ಅದಕ್ಕಾಗಿ ನನಗೇನು ಇದನ್ನ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ ಅಂತಲ್ಲ, ನನಗೆ ಭಾಳ ಇಷ್ಟ ಕರಿಮಣಿ ಸರ ಹಾಕ್ಕೊಳಕ್ಕೆ. ಎಲ್ಲರೂ ಕೇಳಿ, ನಾನು ನನ್ನ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡೋಂಗಿಲ್ಲ ಅಂತಾರಲ್ಲ, ಹಂಗೆ ನನಗೆ ಇಷ್ಟಪಟ್ಟು ನಾನು ಹಾಕ್ಕೊಂಡೇನಿ. ನಮ್ಮ ಮನೆಯವ್ರಿಗೂ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದ್ರೆ ಅವ್ರು ಕೊಡ್ಸೋದತ್ತೈತಲ್ಲ, ಅವ್ರಿಗೇನು ಪ್ರಾಬ್ಲಮ್ ಇಲ್ಲ. ಹಾಕ್ಕೋಬೇಕಾದ ಹಾಕೋ ಅಂತಾರೆ, ಕರಿಮಣಿನ ಹಾಕೋಬೇಕಾದ್ರೆ ಹಂಗೆ ಇರಂತಾರೆ, ಕೊಡ್ಸೋದು ಹತ್ತಬಾರ್ದಲ್ಲ ಅದಕ್ಕೆ. ಇವಾಗ ಜನ ಇರ್ತಾರಲ್ಲ, ಯಾಕೆ ಕರಿಮಣಿ ಹಾಕ್ಕೊಂಡಿರಿ, ಯಾಕೆ ಕರಿಮಣಿ ಹಾಕ್ಕೊಂಡಿರಿ, ಗೋಲ್ಡ್ ಚೈನ್ ಏನಾತ ಅಂಥೇಳಿ ಜನದ್ದು ಕೇಳ್ತಾರಲ್ಲ, ಅದಕ್ಕೋಸ್ಕರ ನನಗೊಂಥರ ಆಗ್ಬಿಡ್ತೈತಿ. ಅದಕ್ಕೆ ತೊಗೊ ತೊಗೊಂಬಿಡ್ಬೇಕು. ಮತ್ತು ಅದನ್ನ ಎಷ್ಟು ದಿನ ಅಂತ ಅದನ್ನ ಇಟ್ಕೊಂಡು ಕುಂತು ಕೂತ್ಕೊಳ್ಳೋಕಾಕೈತಿ. ಅದನ್ನ ಇಟ್ಕೊಂಡು ಕೂತ್ರೆ ಮತ್ತೆ ಗೋಲ್ಡ್ ರೇಟ್ ಜಾಸ್ತಿ ಆದ್ರೆ ಮತ್ತೆ ಆಮೇಲೆ ತೊಗೊಳಕ್ಕಾಗೋದಿಲ್ಲ ಅಂಥೇಳಿ ತೊಗೊಳಕತ್ತೀನಿ. ಒಂದು ತೊಗೊಂಬಿಡ್ತೀನಿ, ಯಾವಾಗಾದರೂ ತೊಗೊಳ್ಳೋದು ಅಂಥೇಳಿ ಈ ಮಂತ್ ಸೇವಿಂಗ್ ಬಿಟ್ಟು ಗೋಲ್ಡ್ ತೊಗೊಂಬಿಡ್ತೀನಿ. ಸೊ ಇನ್ನೇನು ಬರೀ ಇವಾಗ ಸದ್ಯಕ್ಕಂತೂ ಟಿಫಿನ್ ಮಾಡ್ತೀನಿ. ಈಗ ಬಿಸಿಬೇಳೆ ಬಾತು ಬಿಸಿ ಮಾಡ್ಕೊಂಡು ಬಂದೀನಿ. ಟೈಮ್ ಆಗಲೇ ಹತ್ತು ಗಂಟೆ ಆಗಿ ಬಂತು, ಹೋಗ್ಬೇಕು ಸಿಟಿಗೆ. ಆಮೇಲೆ ನಿಮ್ಮ ಜೊತೆಗೆ ಸಿಗ್ತೇನಂತ, ಎಲ್ಲಿ ಹೋದೆ ಏನು ಕತೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ಡ್ ಆಗಿರಿ. ಸೊ ಫ್ರೆಂಡ್ಸ್ ನೋಡಿರಿ, ಟಿಫಿನ್ ಆತು. ಒಂದಷ್ಟು ಸೀರೆಗಳದಾವು, ಅವನ್ನೆಲ್ಲ ಪಿಕೋ ಪಾಲ್ ಮಾಡಕ್ಕೆ ಕೊಟ್ಟು ಬರ್ಬೇಕಂದ್ರೆ ಜಿಗ್ಜಾಗು ಪಾಲ್ಸ್ ಎಲ್ಲ ಮಾಡಕ್ಕೆ ಕೊಟ್ಟು ಬರ್ಬೇಕು. ಕೊಟ್ಟು ಬರಾಕತ್ತೀನಿ, ಹೊಂಟೇನೀಗ. ಹೋಗಿ ಬಂದಾದಮೇಲೆ ನಿಮ್ಮ ಜೊತೆಗೆ ಸಿಗ್ತೇನಂತ. ಪಟಾಫಟ್ ಅಂತ ಗಾಡಿ ತೊಗೊಂಡು ಹೋಗ್ಬಿಡ್ತೀನಿ, ನಮ್ಮ ಹೋಗಿ ಕೊಟ್ಟು ಬಂದ್ಬಿಡ್ತೀನಿ ಪಟಾಫಟ್ ಅಂತೇಳಿ. ಸೊ ಫ್ರೆಂಡ್ಸ್ ನೋಡಿರಿ, ಈಗ ಜಸ್ಟ್ ನಾನು ಸೀರೆನ ಪಿಕೋ ಪಾಲ್ ಮಾಡೋಕೆ ಕೊಟ್ಟು ಬಂದೆ. ಇವಾಗ ಸದ್ಯ ಹೋಗ್ಬೇಕು, ನನ್ನ ಫ್ರೆಂಡ್ ಫೋನ್ ಮಾಡಿದ್ರು, ಹೋಗಿ ಎಲ್ಲಿ ಹೋಗ್ತೀನಿ ಅಂತಂದು ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ. ಸೊ ಬರ್ರಿ ಹೋಗೋಣಂತ.
ಒಂದಷ್ಟು ಕೆಲಸ ಇತ್ತು ನನ್ನ ಫ್ರೆಂಡ್ದು, ಅವರು ಒಂದು ಸ್ವಲ್ಪ ಬಟ್ಟೆ ತೊಗೋಬೇಕಾಗಿತ್ತು ಅಂತ ಹೇಳಿ ಸಿಟಿ ಸೆಂಟ್ರ್ ಮಾಲ್ಗೆ ಹೋಗಿದ್ವಿ. ಅಲ್ಲಿದ್ದು ಒಂದು ಕ್ಲಿಪ್ ತೊಗೊಳಕ್ಕಾತಷ್ಟೇ, ಬೇರೆ ನಾನು ಹೋದಂಥ ಗೋಲ್ಡ್ ಶಾಪ್ ಒಳಗೆ ವೀಡಿಯೋ ಮಾಡೋಕ್ಕೆ ಅಲವ್ ಇರಲಿಲ್ಲ, ಅದಕ್ಕಾಗಿ ಅಲ್ಲೆಲ್ಲ ವೀಡಿಯೋ ಎಲ್ಲ ಕ್ಲಿಪ್ ತೊಗೊಳ್ಳಿಲ್ಲ. ಅದ್ರ ಬಗ್ಗೆ ನೆಕ್ಸ್ಟ್ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಸದ್ಯಕ್ಕಂತೂ ನಾನು ರಿಲಯನ್ಸ್ ಅವಂತ್ರ ಅಂತೊಂದು ಶಾಪ್ ಐತಲ್ಲ, ಅಲ್ಲಿ ಬಟ್ಟೆ ನೋಡೋಕಂಥೇಳಿ ಬಂದೇವಿ. ಅವರೊಂದಷ್ಟು ಬಟ್ಟೆ ತೊಗೊಂಡ್ರು, ನಾನಂತೂ ಬಟ್ಟೆ ಖರೀದಿ ಮಾಡಲಿಲ್ಲ. ಬಟ್ಟೆ ಹಾಕೋದು ವೇಸ್ಟ್ ಅಂತ ಅನ್ಸ್ಬಿಟ್ಟೈತಿ ಇತ್ತೀಚೆಗೆ, ಅದಕ್ಕೆ ಏನೂ ತೊಗೊಳ್ಳಿಲ್ಲ. ಒಂದಷ್ಟು ಬಟ್ಟೆ ತೊಗೊಂಡು ಆದಮೇಲೆ ನಾವಿಲ್ಲಿ ಇಲ್ಲೇ ಮಾಲ್ ಒಳಗಿರುವಂಥ ಒಂದು ಚಾಟ್ ಸೆಂಟ್ರ್ ಒಳಗೆ ಪಾನಿಪುರಿ ತಿಂದ್ವಿ. ವರ್ಸ್ಟಾಗಿತ್ತು ಅಂತ ಹೇಳ್ಬೋದು, ಒಟ್ಟೆ ತಿನ್ಬೇಡ್ರಿ ಯಾರು ಮಾಲ್ ಒಳಗೆ.
ಸೊ ಈಗ ಜಸ್ಟ್ ಮನೆಗೆ ಬಂದೆ. ನಾ ಬರೋಷ್ಟೊತ್ತಿಗೆ ಇಲ್ಲೊಂದು ಯಾವುದೋ ಪಾರ್ಸೆಲ್ ಬಂದಿತ್ತು.
ಏನೋ ಗೊತ್ತಿಲ್ಲ ಪಾರ್ಸಲ್. ಅಯ್ಯೋ ದೇವ್ರೆ, ಪಾರ್ಸಲ್ ನೋಡ್ರಿ, ಅಮೆಝಾನಿಂದ ಒಂದು ಪಾರ್ಸಲ್ ಬಂದೈತೆ, ಹೊರಗೆ ಇಟ್ಟು ಹೋಗ್ಬಿಟ್ಟಾರ. ಸೊ ಈಗ ಸದ್ಯಕ್ಕಂತೂ ನಾನು ಫಟ ಫಟ್ ಅಂತ ಹೇಳಿ ಅಡುಗೆ ಮಾಡ್ಬೇಕು ಏನಾದರೂ, ಯಾಕಂದ್ರೆ ನನ್ನ ಮಕ್ಳು ಬರೋ ಟೈಮ್ ಆಗೈತಿ ಈಗ. ಅವ್ರು ಬಂದುಬಿಟ್ರೆ ಮತ್ತೇನೈತಿ. ನಾನೇನು ಮಾಡಿದೆ ಅಂದ್ರೆ, ತಾಳಿ ಚೈನ್ ಕಟ್ಟಾಗಿತ್ತಲ್ಲ, ಅದಕ್ಕೆ ಭೀಮಾಗೆ ಹೋಗಿದ್ದೆ. ಭೀಮಾಗೆ ಹೋಗಿ ಒಂದು ಆರ್ಡರ್ ಮಾಡಿ ಸೆಲೆಕ್ಟ್ ಪ್ಲೇ ಆರ್ಡರ್ ಪ್ಲೇಸ್ ಮಾಡಿ ಬಂದೇನಿ. ಇನ್ನು ಟೂ ಡೇಸ್ ಬಿಟ್ಟು ಬಾ ಅಂತ ಹೇಳ್ಯಾರ. ಹೋಗಿ ನಾನು ಚೈನ್ ತೊಗೊಂಡು ಬರ್ಬೇಕು. ಹೋಗಿ ಯಾವ ಥರ ಡಿಸೈನ್ ತೊಗೊಂಡೆ ಅಂಥೇಳಿ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ. ವ್ಲಾಗ್ನ ಕಂಟಿನ್ಯೂ ಆಗಿ ನೋಡಿರಿ. ವ್ಲಾಗ್ಸ್ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಜಸ್ಟ್ ಸದ್ಯ ನಾನು ಫಟಾಫಟ್ ಅಂತ ಹೇಳಿ ಅಡುಗೆ ಮಾಡೋಕೆ ಅಡುಗೆ ಮಾಡಿ ನನ್ನ ಮಕ್ಕಳು ಬರ್ತಾರೆ ಈಗ ತಿನ್ನೋಕೆ. ನಿಮ್ಮ ಜ ಆಮೇಲೆ ನಿಮ್ಮ ಜೊತೆಗೆ ಆಮೇಲೆ ಸಿಗ್ತೇನೆ. ಸ್ಟೇ ಟ್ಯೂನ್ಡ್ ಆಗಿರಿ.
ಇವಾಗ ಬಂದ ತಕ್ಷಣ ನಾನು ಒಂಚೂರು ರೆಸ್ಟ್ ಮಾಡಲಿಲ್ಲ, ಡ್ರೆಸ್ ಚೇಂಜ್ ಮಾಡಿಕೊಂಡು ಅಡುಗೆ ಮಾಡೋಕೆ ಹಿಡಿದೆ. ಇವಾಗ ನೋಡ್ತಿರ್ಬೋದು, ಮಧ್ಯಾಹ್ನದ ಮೇಲೆ ನಾನು ಏನು ಮಾಡಕತ್ತೇನೆಂದ್ರೆ ಬಜ್ಜಿ ಮಾ ಅಂದ್ರೆ ಮೆಣಸಿನ್ಕಾಯಿ ಬಜ್ಜಿ ಅಂದ್ರೆ ಮಿರ್ಚಿ ಮಾಡೋಣ ಅಂಥೇಳಿ ಹಿಟ್ಟು ಕಲ್ಸಾಕತ್ತೀನಿ. ಸ್ವಲ್ಪ ಅಜ್ವಾನ, ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪು, ಸೋಡಾ ಹಾಕಿ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಹಿಟ್ಟನ್ನು ಕಲ್ಸ್ಕೊಳಕತ್ತೀನಿ. ನೀವು ಬಜ್ಜಿ mirchi bajji ರೆಸಿಪಿಗಳನ್ನ ನಾನು ಪರ್ಫೆಕ್ಟಾಗಿ ನಾನು ಮಾಡೋದು ತೋರಿಸೀನಿ ಕುಕ್ಕಿಂಗ್ ಚಾನಲ್ ಒಳಗೆ, ನೀವು ಅಲ್ಲೇ ನೋಡ್ಬೋದು. ಇದು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಒಳಗೆ ಆದಷ್ಟು ಲಿಂಕ್ ಕೊಡ್ತೀನಿ, ಅಲ್ಲಿ ನೀವು ನೋಡ್ಕೋಬೋದು mirchi bajji ಪರ್ಫೆಕ್ಟ್ ರೆಸಿಪಿನ. ಇದನ್ನು ಹಂಗೆ ಜಸ್ಟ್ ರ್ಯಾಂಡಮ್ ಆಗಿ ನಾನು ವಿಡಿಯೋ ವ್ಲಾಗ್ ಒಳಗೆ ಮಾಡ್ಕೊಂಡೀನಿ. ಒಂದಷ್ಟು ಮಿರ್ಚಿ ಮೆಣಸಿನ್ಕಾಯಿ ತೊಗೊಂಬಂದು ಇಟ್ಟಿದ್ರು ನಮ್ಮ ಮನೆಯವರು, ನಾನು ಮಾಡಿರಲೇ ಇಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಫುಲ್ ಒಂದು ಸ ಒಂಥರ ಒಣಗ್ದಂಗೆ ಆಗಿದ್ದು ವೇಸ್ಟ್ ಆಗ್ತಾವೆ ಅಂಥೇಳಿ ಮಿರ್ಚಿ ಮಾಡಿಬಿಡೋಣ ಅಂಥೇಳಿ ಮಿರ್ಚಿ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ. ನನ್ನ ಮಕ್ಳಿಗೂ ಬರೋರು ಇದ್ರೆ ಅಂದ್ರೆ ಮಧ್ಯಾಹ್ನ ನಾನು ಏನೂ ಮಾಡಲಿಲ್ಲ, ಅವ್ರಿಗೆ ಏನೋ ಮಾಡಿ ಕೊಟ್ಟು ತಿನ್ನಿಸಿದೆ. ಅದಾದಮೇಲೆ ನಾನಿಲ್ಲಿ ಸಾಯಂಕಾಲ ನಾಲ್ಕು ಗಂಟೆ ಮೇಲೆ ರಾತ್ರಿ ಅಡುಗೆನ ಶುರು ಮಾಡ್ಕೊಂಡ್ಬಿಟ್ಟೀನಿ. ನೋಡ್ತಿರ್ಬೋದು, ಮಿರ್ಚಿ ಮಾಡೋಕ್ಕಿಟ್ಟು ಈವ್ನಿಂಗ್ ಸ್ನ್ಯಾಕ್ಸಿಗೆ ಆಕೈತೆ ಅಂಥೇಳಿ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಮೇಲೆ ಮಿರ್ಚಿ ಕಟ್ ಮಾಡಿಕೊಂಡು ಅದ್ರ ಮೇಲೆ ಉಪ್ಪು ಜೀರಿಗೆ ಹಾಕಿ ಸ್ಪ್ರಿಂಕಲ್ ಮಾಡ್ಕೊಂಡು ಇಟ್ಕೊಂಡೆ. ಆಮೇಲೆ ನುಗ್ಗೆಕಾಯಿ ಸೊಪ್ಪಿನ ಸಾರು ಮಾಡಿದೆ ಇವತ್ತಿನ ದಿನ. ನುಗ್ಗೆಕಾಯಿ ಸೊಪ್ಪಿತ್ತು, ಭಾಳ ಒಳ್ಳೇದು ಆರೋಗ್ಯಕ್ಕೆ ನುಗ್ಗೆಕಾಯಿ ಸೊಪ್ಪು. ನಿಮಗೂ ಏನಾದರೂ ಸಿಕ್ಕರೆ ಸಾಂಬಾರು ಪಲ್ಯ ಏನು ಬೇಕಾದರೂ ಮಾಡ್ಕೊಬೋದು ನೀವು. ಪಲ್ಯ ಎಗ್ ಬುರ್ಜಿ ಒಳಗೆ ಅದನ್ನ ಪಲ್ಯ ಸೊಪ್ಪು ಹಾಕಿ ನೀವು ಎಗ್ ಬುರ್ಜಿನೂ ಮಾಡ್ಕೊಬೋದು, ಟೇಸ್ಟಿ ಆಕೈತಿ. ನಾನಿವತ್ತು ಸಾರು ಮಾಡಿದೆ, ಸಾರು ಮಾಡಿ ಅನ್ನಕ್ಕೂ ಇಟ್ಟೆ. ಆಮೇಲೆ ಪಲ್ಯನೂ ಮಾಡಿದ್ದೆ ಆಲ್ರೆಡಿ ನಾನು. ಇನ್ನೇನು ಬಂದ ತಕ್ಷಣ ರೊಟ್ಟಿ ಮಾಡಿಬಿಡೋದು, ಬಿಸಿ ಬಿಸಿ ರೊಟ್ಟಿ. ಆಮೇಲೆ ಬಂದ ತಕ್ಷಣ ಮಿರ್ಚಿ, ಬಿಸಿ ಬಿಸಿ ಮಿರ್ಚಿ ಅನ್ನದ ಜೊತೆಗೆ ಚೆನ್ನಾಗಾಕೈತೆ ಅಂಥೇಳಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ನಾನು ಪಟಾಫಟ್ ಅಂಥೇಳಿ ಅಡುಗೆ ಎಲ್ಲ ರೆಡಿ ಮಾಡಿಬಿಡ್ತೀನಿ. ಭಾಳ ಜಾಸ್ತಿ ಹೊತ್ತು ಸಮ್ ಟೈಮ್ ತೊಗೊಳ್ಳಲ್ಲ ಅಡುಗೆ ಮಾಡೋಕೆ.
ಮೂರು ಸ್ಟವ್ ಇರೋದ್ರಿಂದ ನನಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತಿ ಅಡ್ಗೆ ಮಾಡೋಕೆ. ಥಟ್ಟಂತ ಅಡ್ಗೆ ಮಾಡಿಬಿಡ್ಬೋದು. ಸೊ ಮೂರು ಸ್ಟವ್ ಇಟ್ಕೋಬಾರ್ದಂತ ಎಷ್ಟೋ ಜನ ಹೇಳ್ತಾರೆ. ನನಗಂತೂ ಅದರಿಂದ ಏನೂ ಅನಾನುಕೂಲ ಆಗಿಲ್ಲ, ಆಮೇಲೆ ಅದರಿಂದ ನನಗೇನು ಲಾಸ್ ಆಗಿಲ್ಲ, ಅದರಿಂದ ನನಗೆ ಒಳ್ಳೇದಾಗೈತಿ. ಸೊ ಇಲ್ಲಿ ನೋಡಿರಿ, ಅಡ್ಗೆ ಮಾಡುವಾಗ ಈ ಥರ ನನ್ನ ಮಗಳು ಬಂದು ಆ ಇರುವುದೇ ಈಟ ಈಟ ಕಿಚನ್ ಐತೆ ನಮ್ದು, ಅದ್ರೊಳಗೆ ಬಂದು ಆಕಿನೂ ಕುತ್ಕೊಂಡು ಆಕಿನೂ ಮಾಡ್ತಾಳೆ ಕೆಲಸಗಳು. ಅಂದರೆ ಹೆಂಗೆ ಏನು ಕೆಲಸಗಳಂದ್ರೆ ಇನ್ನೊಂದು ಡಬಲ್ ಡಬಲ್ ಕೆಲಸ ಕೊಡೋಕೆ ಬಂದು ಕುತ್ಕೊಂಡು ಕೆಲಸ ಮಾಡ್ತಾಳೆ ಇಲ್ಲಿ.
ನೀನೇ ಮಾಡಿಬಿಡು ಮಿರ್ಚಿ.
ನಾನು ಮಿರ್ಚಿ ಮಾಡೋಕೆ ಹಿಟ್ಟು ಕಲಸಿಟ್ಟಿದ್ನಲ್ಲ, ಅದನ್ನು
ಹ್ಞೂ
ಅವ್ರಿಗೇನೋ ಎದ್ನಂದ್ರೆ ನಾನು
ತಾನು ಮಿರ್ಚಿ ಮಾಡ್ತೀನಿ ಅಂಥೇಳಿ ಕೂತ್ಕೊಂಡಿದ್ಲು.
ಎದ್ದಂದ್ರೆ ಹೊಡ್ತಾ ಬೀಳ್ತಾವಂದ್ರೆ ಈಗ ಹೆಂಗ?
ನೋಡ್ತಿರ್ಬೋದು, ಸ್ಕೂಲಿಂದ ಬಂದು ಮಲ್ಕೊಂಡು ಎದ್ದು ಈ ಥರ ನೋಡ್ರಿ ಕಾಡ್ಸೋದು ಕೆಲಸ ನಡೆದವು.
ಮಾಡ್ತೀನಿ ಈಗ.
ಇದಾದಮೇಲೆ ನೋಡಿರಿ ಫಟಾಫಟ್ ಅಂಥೇಳಿ ಅಡುಗೆ ಎಲ್ಲ ಮಾಡಿಟ್ಟಾದಮೇಲೆ ನಂದು ಒಂದು ಸ್ವಲ್ಪ ಕೆಲಸ ಇರ್ತೈತಲ್ಲ, ಅದಕ್ಕೆ ಜಲ್ದಿ ಜಲ್ದಿ ಅಡುಗೆ ಮುಗಿಸ್ಕೊಂಡ್ಬಿಡ್ತೀನಿ.
ಏ ಹೇ, ನಿನ್ನ ಮೂಗ್ನಾಗ ತುರುಕ್ಬಿಡ್ತೇನೆ ಅದನ್ನ, ನಿನ್ನ ಮೂಗ್ನಾಗ ಹಾಕ್ಬಿಡ್ತೇನೆ ಅದನ್ನ ಮೆಣಸಿನ್ಕಾಯಿನ.
ನನ್ನ ಮಗನಿಗಂತೂ ಓದಿಸೋದು ಏನಿರೋದಿಲ್ಲ, ಅವ್ನು ಟ್ಯೂಷನ್ಗೆ ಹೋಗ್ಬಿಡ್ತಾನೆ.
ಇನ್ನು ನಾನು ಮಾಡ್ತೀನಿ ಮಿರ್ಚಿ.
ಸಿಕ್ಸ್ ಟು ನೈನ್, ಒಂದೊಂದು ಸತಿ ಹತ್ತು ಗಂಟೆನೇ ಆಗ್ಬಿಡ್ತೈತೆ ರಾತ್ರಿ ಬರೋದು ಅವನು ಟ್ಯೂಷನಿಂದ.
ಹೋಮ್ವರ್ಕ್ ಇಲ್ಲ ನಿಂದು? ಸ್ಕೂಲ್ನಾಗ ಕೊಟ್ಟಿಲ್ಲ ಹೋಮ್ವರ್ಕ್?
ಕೊಟ್ಟಾತ ಬಟ್ಟಬು.
ಮತ್ತೆ ನಡಿ, ಹೋಮ್ವರ್ಕ್ ಮಾಡಿಸ್ತೀನಿ ಬಾ, ಪಟ್ಟಂತ ಪಟ ಪಟ ಬಾ.
ಎಲ್ಲಮ್ಮ, ನೀನು ಅಡುಗೆ ಮಾಡ ಆಮೇಲೆ.
ನಂದು ಅಡುಗೆ ಆತ್ ಬಾ, ಇದು ಸಾರು ಆಯ್ತು, ಇನ್ನು ಅನ್ನ ಸಿಟ್ಟು ಹೊಡೆದ್ರೆ ಆತು. ಚಪಾತಿ ಮಾಡ್ತೀನಿ ಬಾ. ಚಪಾತಿ ಮಾಡಿ ಇನ್ನೊಂದು ಅಲಸಂದಿ ಕಾಳು ಪಲ್ಯ ಮಾಡೀನಿ,
ಹಲ್ಸಂದಿ ಕಾಳು.
ಪಲ್ಯ, ಆಮೇಲೆ ಚಪಾತಿ, ಇನ್ನೊಂದಷ್ಟು ಚಪಾತಿ ನಿಮ್ಮ ಪಪ್ಪ ಬಿಸಿ ಬಿಸಿ ಚಪಾತಿ ಮಾಡಿ ಕೊಡ್ತೀನಿ. ಚಪಾತಿ ಮಾಡೀನಿ, ಸ್ವಲ್ಪ ಹಿಟ್ಟಿಟ್ಟೇನಿ, ಬಿಸಿ ಚಪಾತಿ ಮಾಡಿಕೊಡೋಣ ಅಂತ ಹೇಳಿ. ನೀನು ಚಪಾತಿ ತಿಂದ್ಬಿಡು ಪಪ್ಪನ ಜೊತೆಗೆ. ಹಾಕೊಡ್ತೀನಿ ಚಪಾತಿ, ತಿಂದ್ಬಿಡು ಬಂಗಾರಿ. ಹ್ಞೂ ಹಾಕೊಡ್ಲಾ ಚಪಾತಿ ಪಲ್ಯ ಮೊಸರು? ಹಾಂ ನಡಿ.
ಮೊಸರ.
ಮೊಸರು ಬೇಡಪ್ಪ, ಹೌದು ನಂಗೆ ನೆನಪೇ ಇಲ್ಲ ನೋಡು. ಸಾರಿ ಸಾರಿ ಸಾರಿ.
ಮೊಸರು ಅಂತ ಮೂಗ್ನಾಗಿಂದ ಇಲ್ಲಿ ಮೊಸರು ಇಲ್ಲಿ ಯಾಕತ್ತೆ?
ಹ್ಞೂ ಹ್ಞೂ ಮೂಗಿನಿಂದ ಮೊಸರು ಎಳೆಯಾಕತ್ತದಲ್ಲ ಮೊದ್ಲ, ಮತ್ತೀಗ ಮೊಸರು ತಿನ್ಬಾರ್ದು. ಕೆಳಗೆ ಚೆಲ್ಬೇಕು ನೀನು, ನಿನಗೆ ಹೆಂಗೆ ಬರ್ಸ್ತೀನಿ ನೋಡ್ತಿರ್ಬೇಕಂತ. ಹೋಗಿ ಟೀ ಶರ್ಟ್ ಹಾಕಿ ಹೋಗು, ಸೊಳ್ಳೆ ಕಳ್ಸವು ಹೋಗು, ಟೀ ಶರ್ಟ್ ಹಾಕಿ ಹೋಗು ಬಂಗಾರಿ, ಗೋ. ನೋಡ್ರಿ ಬಿಸಿ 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 ನುಗ್ಗೆಕಾಯಿ ಸೊಪ್ಪಿನ ಸಾರು, ಸೂಪರ್ ಘಮ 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 ಅಂತೈತೆ ನೋಡ್ರಿ.
ಆ ಆ ಆ
ನುಗ್ಗೆಕಾಯಿ ಸೊಪ್ಪಿತ್ತು, ಫ್ರೈ ಮಾಡಿ ಇಟ್ಟಿದ್ದೆ ನಾನು ಫ್ರಿಜ್ ಒಳಗೆ, ಅದನ್ನ ಒಂದು ಸ್ವಲ್ಪ ಇದಕ್ಕೆ ಹಾಕಿದೆ.
ಸೊ ಫ್ರೆಂಡ್ಸ್, ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ.
ಸೂಪರ್ ಅಂದ್ರೆ ಸೂಪರ್ ಆಗೈತೆ ಸಾರು.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಅದು ಅದು.